ಯವ್ವ, ಯಾಕವ್ವ ಅಳಕತ್ತಿ?
ಬ್ಯಾರೆ ತಗದ ಏನೈತಪ್ಪ ತಮ್ಮ ನನಗ? ಈ ಜೀವ ಇರೋ ತನಕ ಬರೇ ಅಳದೊಂದ ಕೆಲಸಪ್ಪ ನನಗ.
ಯಾಕೆವ್ವ, ಈಗ ಏನಾಗೈತಿ?
ಮತ್ತೇನ್ ಮಾಡ್ಲು ರಾಮ, ಯಾವ ಜನ್ಮದಾಗ ನನ್ನ ತಂದೆ ಆಗಿ ನನ್ನ ಜೋಪಾನ ಮಾಡಿದ್ದು, ಈ ಜನ್ಮದಾಗ ಮಗ ಆಗಿ ಹುಟ್ಟಿ ತಂದೆ ಹಂಗ ನನ್ನ ಜೋಪಾನ ಮಾಡಕತ್ತೀಯಲ್ಲ ರಾಮ.
ಯವ್ವ, ಯಾಕವ್ವ ಹಿಂಗಂತಿ? ಈ ಜೀವ ನೀ ಕೊಟ್ಟ ಭಿಕ್ಷೆ ಇಲ್ಲ. ನಾ ಕೂಸಿದ್ದಾಗ ನೀ ನನ್ನ ಹಿಂಗ ಜೋಪಾನ ಮಾಡಿಲ್ಲೇನ?
ಹೌದಪ್ಪ, ಆದ್ರ ಈಗಿನ ಕಾಲದಾಗ ಅದನ್ನೆಲ್ಲಾ ತಿಳ್ಕೊಂಡು ಯಾರ್ ನಡೀತಾರೋ ರಾಮ.
ಯವ್ವ, ಮಂದಿ ಸುದ್ದಿ ನಮ್ಗೆ ಯಾಕೆ ಬೇಕವ? ಆ, ನಾನು ನನ್ನ ತಮ್ಮ ಇಷ್ಟು ತಿಳ್ಕೊಂಡ್ ನಡ್ಯಕತ್ತೀವಲ್ವ, ನಮಗಷ್ಟ ಸಾಕಲ್ಲೇನವ?
ಹೌದಪ್ಪ, ಇದೆಲ್ಲ ನಿಮ್ಮಪ್ಪ ಮಾಡಿರೋ ಪುಣ್ಯಾನಪ್ಪ. ಹಸಿವು ಅಂತ ಮನೆಯವರೆಗೆ ಬಂದವ್ರಿಗೆ ಹೊಟ್ಟೆ ತುಂಬಾ ಊಟ ಮಾಡಿಸ್ತಾ ಕಳಿಸ್ತಿದ್ದಿಲ್ಲಪ್ಪ. ಕಷ್ಟ ಅಂತ ಬಂದವ್ರಿಗೆ ಕೈಲಾದಷ್ಟು ಸಹಾಯ ಮಾಡಿ ಅವ್ರ ಜೀವನಕ್ಕ ಒಂದು ದಾರಿ ಮಾಡಿಕೊಡ್ತಿದ್ರಪ್ಪ. ಅದಕ್ಕಂತಾನಪ್ಪ ಆ ದೇವರು ನಿಮ್ಮಂಥ ಪುಣ್ಯವಂತ ಮಕ್ಕಳನ್ನ ಕೊಟ್ಟಾನ.
ಮತ್ತ ಇಂಥ ಮಕ್ಕಳು ಹುಟ್ಟ್ಯಾರಂತ ನೀ ಖುಷಿಯಿಂದಿರ್ಬೇಕಲ್ಲೇನವ? ಮತ್ ಯಾಕೆ ಅಳ್ತಿದಿ?
ಯಾಕಳತಿ ಯಪ್ಪ? ಪುಣ್ಯವಂತ ನಿಮ್ಮಂಥ ಮಕ್ಕಳಿಗೆ ದೇವನಂತ ಅಂತ ಹೆಂಡ್ರನ್ನ ಜೋರು ಮಾಡಿದ್ನಲ್ಲ, ನನಗ್ ನಾನಾ ಹುಡ್ಕೋಬೇಕಾಗೈತ್ರಪ್ಪ.
ಯವ್ವ, ಯವ್ವ, ಬ್ಯಾಡವ್ವ ಯವ್ವ, ನೀ ಹಿಂಗ್ ಮಾಡಿದ್ರೆ ನಾನು ಹತ್ತು ಬಿಡ್ಬೇಕಾಕತ್ತೆ ಮತ್ತ.
ಯಪ್ಪ, ಅಂತ ಮಾತಾಡ್ಬೇಡಪ್ಪ. ನೀನಾಗ್ಲಿ ನಿನ್ ತಮ್ಮ ಆಗ್ಲಿ ಕಣ್ಣೀರ್ ಹಾಕ್ಬಾರ್ದಪ್ಪ. ಮಾಡಂಗಿಲ್ಲಪ್ಪ, ಮಾಡಂಗಿಲ್ಲ ಮಾಡಂಗಿಲ್ಲ.
ಯವ್ವ, ನೀ ಖಾಯಂ ನಕ್ಕೊಂತ ಇದ್ದೆ ಅಂದ್ರ ನಾನು ನನ್ನ ತಮ್ಮ ಏ ನೋಡು ಬಹಳ ಖುಷಿಯಿಂದ ಬದುಕ್ತೀವಿ ನಾವು.
ಆಯ್ತಪ್ಪ, ಇಬ್ರು ಕೂಡಿ ಹಾಲಿನ ಋಣ ತೀರ್ಸಿದ್ರಪ್ಪ, ತೀರ್ಸಿದ್ರಿ.
ಯವ್ವ ಬಿಡ್ತಾನವ್ವ, ಜಗತ್ತಿನಾಗ ಯಾವ ಮಗಾರ ತಾಯಿ ಹಾಲಿನ ಋಣ ತೀರ್ಸಕ್ ಆಕೈತಿ? ಆಗುದಿಲ್ಲವ. ನಮ್ಮನ್ನ ಈ ಭೂಮಿ ಮೇಲೆ ಜೀವ ಕೊಡ್ತಿರ್ತೀಯಲ್ಲ, ಅವಾಗ ನೀ ಚೀರಿ ಹತ್ತಿರ್ತೀಯಲ್ಲ, ಒಂದೊಂದು ಚೀರಿದ್ದ ನೋವಿನ ಋಣ ತೀರ್ಸಕ್ಕ ನಮಗ್ ಒಂದೊಂದು ಜನ್ಮ ಸಾಕಾಗುದಿಲ್ಲ ಯವ್ವ. ಅಂತಂದ್ರ ಈ ಜನ್ಮದಾಗ ಹಾಲಿನ ಋಣ ತೀರ್ಸಕ್ ಆಕತಿ ಯವ್ವ ಅನ್ಬೇಡವ್ವ. ಯವ್ವ, ನಿನ್ ಋಣ ತೀರ್ಸಕ್ ನಮ್ ಕಡೆಯಿಂದ ಆಗುದಿಲ್ಲವ್ವ, ಆಗುದಿಲ್ಲ.
ಏ ಹುಚ್ಚ, ನೀ ಯಾಕಂತೀಯೋ? ಕಣ್ಣೀರ್ ಒರೆಸುವ ಪಾ, ಕಣ್ಣೀರ್ ಒರೆಸುವ, ಅಳಬಾರ್ದು.
ಆತು ಬಿಡವ್ವ. ಯವ್ವ, ನೀನು ಅಳೋದ್ ಬೇಡ, ನಾವು ಅಳೋದ್ ಬೇಡ. ಇನ್ನು ಇನ್ನು ನಿನ್ ಸ್ವಸ್ಥ್ಯಾರ ಯಾವಾಗ ಬರ್ತಾರ ಬರೋಲ್ರಕ್ಕ, ನಾವಂತೂ ಕರ್ಯಾಕ್ ಹೋಗುದ್ ಬೇಡ ಯವ್ವ. ಅವ್ರು ಬೇರೆ ಇದ್ದರ್ನ ಬರ್ತೀವಂತ ಏನ್ ಹೋಗ್ಯಾರಿಲ್ಲ, ಬರ್ಲಿ, ಅವ್ರಾಗ್ಲೇ ಬರುತ್ತನ, ನಾ ಕರೀದ್ ಬೇಡವ್ವ. ನಾನು ನನ್ನ ತಮ್ಮ ನಿನ್ ಸೇವೆ ಮಾಡ್ತೀವ್ವ, ನೀ ಹೆದ್ರ ಬೇಡ, ನಮ್ ಚಿಂತೆ ಮಾಡಕ್ ಹೋಗ್ಬೇಡ.
ನಿಮ್ಮ ಜೀವನಕ್ಕಿಂತ ಹೆಚ್ಚಾಗಿ ನನ್ನ ಜೋಪಾನ ಮಾಡ್ತಿರಲ್ಲಪ್ಪ ಇಬ್ರು. ಆದ್ರ ನಿಮ್ ಜೊತೆಗೆ ನಿಮ್ ಹೆಂಡ್ರು ಬಾಳೆ ಮಾಡಕ್ ಇಲ್ಲಿ ಇರ್ಲಾರ್ದಂಗ ಆತಲ್ಲ ಅಂತ ಸಂಕಟ ಆಗುತ್ತಪ್ಪ.
ಯವ್ವ, ನಮ್ಮನ್ ನೋಡಿ ನೀ ಸಂಕಟ ಪಡೋದು, ನಿನ್ನನ್ ನೋಡಿ ನಾವ್ ಸಂಕಟ ಪಡೋದು, ಬರೀ ಸಂಕಟದಾಗ ಯಾಕವ ಕಾಲ ಕಳೆಯೋದು? ತುತ್ತು ಮಾಡಿ ಉಣಿಸಿ ಬೆಳೆಸಿದ ತಾಯಿ ಅತಿಥಿ, ನಾವೇನ್ ಅವ್ರಿಗೆ ತಪ್ಪು ಮಾಡಿವ? ಇಲ್ಲಲ್ಲ. ಹಠ ತೊಟ್ಟು ಹೋಗ್ಯಾರ ಅವ್ರು. ಬರ್ಲಿ ಅವ್ರು ಬರೋ ಮಟ್ಟಕ್ಕ ಯವ್ವ, ನಾನು ನನ್ನ ತಮ್ಮ ನೀನು ಸುಖವಾಗಿದ್ದು ಬಿಡುನು. ಇವ ಹೊಲ್ದಾಗ ತಮ್ಮ ಒಬ್ಬನ ಆಗ್ಯಾನ, ನಾ ಇಷ್ಟ್ ಕಾಲ್ ತಿಕ್ ಹೋಗ್ಬೇಕಂತ ಮಾಡಿದ್ದೆ, ನೀ ಅಳಕತ್ತಿ ನೋಡವ್ವ, ಇಷ್ಟೆಲ್ಲ ಆತು, ನೀ ಅಳಬೇಡವ್ವ, ನಾ ತಮ್ಮನ ಹತ್ರ ಹೋಗ್ತೀನಿ, ಇಬ್ರು ಕೂಡಿ ಆಟದಾಗದೈತಿವ, ಮಾಡಿ ಬರ್ತೀವಿ ಅವ್ವ.
ಆತರಪ್ಪ, ನಿಮ್ ತಮ್ಮ ಮುಂಜಾನೆ ಎದ್ದು ಹಂಗ ಹೋಗ್ಬಿಟ್ಟೈತಿ, ಏನೂ ತಿಂದಿಲ್ಲ. ಆದಷ್ಟು ದೌಡ್ ಹೋಗಿ ಅವ್ನ್ ಕರ್ಕೊಂಡ್ ಬಂದ್ಬಿಡಪ್ಪ, ಎಲ್ಲಾರು ಕೂಡ ಊಟ ಮಾಡೋಣಂತ. ದೌಡ್ ಬರ್ರಿ, ನಿಮ್ ದಾರಿ ಕಾಯ್ಕೊಂತ ಕುಂತಿರ್ತೇನಪ್ಪ.
ಹ್ಮ್ ನಾಳೆಗೆ ಕಸಕ್ ಬರ್ರವ ನಮ್ಮ ಮಲಕ.
ನಿಮ್ ಹೊಲಕ್ಕ ಬರ್ತೇಪ್ಪ ನಾಳೆಗೆ.
ಹಾ ಹಾ, ನಾಳೆಗ್ ಬರ್ರಿ, ನಾಳೆಗ್ ಬರ್ರಿ.
ಬರ್ ಹಾ ಹಾ ನಾಳೆಗ್ ಬರ್ತಾಳ, ಆತ ಆತ.
ಹಾ, ಬಡ ಬಡ ಹಾಗ್ ಮಾಡ್ರಿ ಚೆನ್ನಮ್ಮಕ್ಕರ.
ಹಾ ಹಾ ನಾಳೆಗ್ ಬರ್ತೇವೆ, ನಾಳೆಗ್ ಬರ್.
ಹಾ ಹ್ಮ್ ಹ್ಮ್.
ಎಮ್ಮೆ ತಗೊಂಬಂದೆ ಅಮ್ಮ?
ಹ್ಞೂನ್ರಿ, ಎಮ್ಮೆ ಹೊಡ್ಕೊಂಡ್
ಈಗ ಅದಾವಲ್ಲ ಇಲ್ಲಿ ನಾ ಇಷ್ಟೊತ್ತನ ಅವನು
ಯಾವ್ರಮ್ಮ ನಿಂದ?
ನಮ್ದು ಯರಗಟ್ಟಿ ಕಡೆ ರೀ.
ನೋಡಿ.
ಅಲ್ಲಿಂದ ಬಂದಿರಣ?
ನಾವ್ ಇಲ್ಲೇ ಇದ್ದಿಲ್ಲ, ಹುಡುಗರು ಅಂಗಡ್ಯಾಗ ಹೋಗ್ತಾರೆ.
ಹ್ಮ್.
ಲಕ್ಷ್ಮಣ, ನಿಮ್ಮ ಮನೆಯವ್ರು ಬಂದಿಲ್ಲ?
ಬಾ ಶಕಣ. ಇಲ್ಲ ಬಾ, ಈಗ ಬರ್ಬೋದು ಸದ್ಯ. ಊಟ ಗೀಟ ಮಾಡಿ ಬರ್ತಾನೆ ಮಾಡ್ತಾನೆ ನೋಡ್ಬೇಕ.
ಹಾ ಬರ್ರಿ ಬರ್ರಿ.
ಯಾಕೆ ಶಿಕಣ ಆಳ್ ಕರ್ಯಾಕ್ ಬಂದಿದ್ದೇನ?
ಹಾ ಅವನು ಆಟ ಹಾಕೊಂಡಿನಿ, ಇಲ್ಲಿ ಬರಕಂತಾರ ಆಳ್ ಹೇಳಕಂತ ಬಂದಿದ್ವಿ.
ಹೌದಾ, ಏನ್ ಬರ್ತಾರಂತ ನಾಳೆಗೆ?
ಹಾ ನಾಳೆಗ್ ಬರ್ತೀವಿ ಅಂದಾರ.
ಹೌದಾ?
ಹ್ಮ್
ಅಲ್ಲ ನಮ್ಮ ನೋಡದ ನಡ್ಸೋತ್ಲೆ ನಮ್ಮ ಅಣ್ಣ ಇಲ್ಲೇ ಬಂದ. ನಾವಕ್ಕೇನಪ್ಪ ಲೇಟ್ ಆಗೈತಿ, ನೀ ಆಳ್ ಕೇಳ್ಕೊಂಡು ಹೋಗ.
ಹಾ ಹಾ ಆಯ್ತ. ಹಾ ಹಾ ಆಯ್ತು ಆಯ್ತು ಆಯ್ತು.
ಯಾಕೆ ನಾ ತಡ ಮಾಡಿದಿ?
ಹೌದು ಬಾರಪ್ಪ, ಮತ್ತ ಅವುಗಟ್ಟ ಕಾಲ್ ತಿಕ್ಕಿದ್ನ ಇವತ್ತ ಡಾಕ್ಟರ್ ಒಂದ್ ಹೇಳ್ಯಾನಲ್ಲ ದಿನ ತಿಕ್ಕ್ರಿ ಅಂತ ಹೇಳಿ.
ಹಾ ಚಲೋ ಆತ್ ಬಿಡಣ, ಇವತ್ತಿಗೆ ಇಷ್ಟು ಆಳ ಬಂದಿದ್ದೆಲ್ಲ ಕೆಲಸ ಮುಗಿತೈತಿ ಇವತ್ತ.
ಬಾಳ್ ಚಲೋ ಆತ್ ಬಿಡಪ್ಪ, ನಾನು ಅದನ್ನ ಕಾಯಕತ್ತಿದ್ದೆ. ಈ ದಗದ ಮುಗದಿಂದ ನಿನಗ ನಿನ್ನ ಹೆಂಡತಿ ಊರಿಗೆ ಕರ್ಯಾಕ್ ಕಳ್ಸ್ಬೇಕಂತ ಮಾಡಿನ.
ಏನ ಇದಾಗಿ ಬರಂಗಿಲ್ಲ ನೋಡಪ್ಪ ನನಗ. ನಾ ಹೇಳಿನಿಲ್ಲ, ನಾ ಸತ್ರು ಅವ್ರ ಮನೆಗೆ ಹೆಜ್ಜೆ ಇಡಂಗಿಲ್ಲ, ನಾ ಕರ್ಯಾಕ್ ಹೋಗಂಗಿಲ್ಲ. ಲಾಸ್ಟ್ ನೋಡ, ನನ್ಗೆ ಇನ್ನೇನ ಹೇಳಕ್ ಹೋಗ್ಬೇಡ.
ಹಿಂಗಂದ್ರೆ ಹೆಂಗ ಗೊತ್ತಮ್ಮ, ಈಗ ನೋಡು, ಹಿರೇ ಸೊಸಿ ಕರ್ದೇ ಇಲ್ಲ ಅಂತೇಳಿ ನನ್ ಮ್ಯಾಗ ಒಂದ್ ಅಪವಾದ ಕುಂತೈತಿ. ನಿಂದು ಹಿಂಗ್ ಕುಂದ್ರಬಾರದು. ನಾ ಹೇಳುದ್ ಕೇಳು, ನೀವ್ ಒಬ್ಬ ಹೋಗಿ ಕರ್ಕೊಂಬಾ, ಆಕಿನ ಸಮಾಧಾನ ಹೇಳಿ ಕರ್ಕೊಂಬಾ.
ಏನ ನಾವು ರಾಮ ಲಕ್ಷ್ಮಣ್ ನಂಗ ಅದೇವಿ, ಅವ್ರ ಸುದ್ದಿ ಯಾಕ್ ಬೇಕ? ಅವ್ರ ಬಂದ್ ಮನಿ ಮುರಿಯಾಕ ಬಂದ್ ನಿಂತಾರ, ಬಿಟ್ಟು ಬಿಡೋದನ್ನ. ಅವು ಅದಾಳ ಆರಾಮ್ ಮೂರ್ ಜನ ರಾಜರಂಗಿರೋನ, ಕೈ ಬಿಟ್ ಬಿಡ ಅವ್ರ ಚಿಂತಿನ.
ತಮ್ಮ, ನನಗೂ ಹಂಗ ಅನ್ಸುತ್ತ. ಇನ್ನ ಈಗ ಅವಾಗ ನಾ ಇದನ್ನ ಹೇಳ್ಬೋದೀನಿ, ಆದ್ರ ಈ ಮಂದಿ ಬಾಯಿ ಮುಚ್ಚಕ್ ಆಗೋದಿಲ್ಲ ತಮ್ಮ. ನಿನ್ ಹೆಂಡತಿ ನೀ ಕರ್ಕೊಂಬಂದ್ರ ಚಲೋ ಆಕೈತಿ ಅಂತ ನನ್ನ ವಿಚಾರಪ್ಪ.
ನೋಡೋಣ, ನೀ ಯಾವ ದಾರ ನಡ್ದಿ ನಾನು ಅದ ದಾರ್ಯಾಗ ನಡ್ಯಾವ. ನಿನ್ಗೊಂದು ನನಗೊಂದು ನ್ಯಾಯ ಬೇಡ. ನೀ ಹೆಂಗದಿ ನೋಡ, ನಾನು ಹಂಗ ಇರ್ತೀನಿ.
ಆತು ಬಿಡಪ್ಪ, ನಿನಗ್ ಹೇಳಕ್ಕೂ ನನಗ್ ಬಾಯಿ ಇಲ್ಲ. ಅದೇನಂತಾರ ನೋಡು, ಹಿರಿಯಣ್ಣನ್ ಚಾಳಿ ಮನಿ ತುಂಬ ಅಂತ. ಆ ಮತ್ತ ಇದ್ರಾಗ ನಂದರಾಗ್ಲಿ ನಿಂದರಾಗ್ಲಿ ತಪ್ಪು ಇಲ್ಲ. ಇನ್ನ ನಿನ್ ತಪ್ಪಿತ್ತಂದ್ರ ನಾ ತಿಳಿಸಿ ಹೇಳ್ಬೇಕಾಗಿತ್ತು. ಇನ್ನ ಅವರ ತಪ್ಪು ಮಾಡಿ ಅವರ ಮನಿ ಶರ್ಯಾರ ಯಾವಾಗ ಬರ್ತಾರ ಬರೋಲ್ರಕ್ ಬಿಡಪ್ಪ, ಏನ್ ಮಾಡೋದೈತಿ. ನಾನು ಅವ್ವ ನೀನು ಇಷ್ಟಂತೂ ಹೋಗುನು, ಮುಂದ ದೇವ್ರದಾನ.
ನಮಸ್ಕಾರ ಗೌಡ್ ಸೇನ್ಯಾರ್ಗೆ.
ನಮಸ್ಕಾರ ಬಾ ಶೇಖರಣ್ಣ.
ಹ್ಞೂನ್ರಿ ನಮಸ್ಕಾರ, ಬಂದೀವ್ರಿ.
ಯಾಕೆ ಇವತ್ತು ಈ ಕಡೆ ಬಂದಿ?
ರಮಣರ ಕಡೆ ಕೆಲ್ಸ ಇತ್ರಿ, ರಮಣರ ಇಲ್ಲ ಅನ್ರಿ?
ಇಲ್ಲ ಶೇಖರಣ್ಣ, ಆ ಪಂಚಾಯತಿಗೆ ಏನೋ ಕೆಲಸ ಇತ್ತಂತ ರಾಮಣ್ಣಗ ಬಾ ಅಂತ ಹೇಳಿ ಕಳ್ಸಿದ್ರ, ಅಲ್ಲಿ ಹೋಗ್ಯಾನ.
ಹ್ಮ್ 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 ಆಯ್ತು ಅಲ್ರಿ ಅಮ್ಮರ, ರಮಣರ ಕಡೆ ಕೆಲ್ಸ ಇತ್ತು, ಹೋಗಿ ಬಿಡ್ತೀನ್ರಿ ನಾನು. ಅಲ್ಲೇ ಭೇಟಿ ಹಾಕಿ ನಾಡ್ರಿ ಪಂಚಾಯತ್ಯಾಗ.
ಆಯ್ತ.
ಅಲ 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 ಅಲ, ಆಕೆ ಯಾಕ ಹೊರಗ ಕುಂತಾಳಲ್ಲ?
ಅಯ್ಯ, ಬಾರಪ್ಪ ಬಾ ದೇವು, ಆರಾಮದ್ರ್ಯಾ?
ನೋಡ್ ನೋಡಿ, ನಿಮ್ಮ ಅಮ್ಮ ಇಲ್ಲೇ ಕುಂತಾಳ. ಬಂದಿ ನೋಡಕ್ಕ, ಬಂದಿ. ಆರಾಮದಿ ಯಾಕ?
ಬಾರಪ್ಪ. ಹ್ಞೂ ಆರಾಮದಿನಪ್ಪ, ಆರಾಮ.
ಹಾ, ಕುಂದ್ರಿ ಅಕ್ಕ.
ನೀ ಆರಾಮದೇನಪ್ಪ?
ನಾ ಆರಾಮ, ನೀ ಆರಾಮದಿ?
ಏನಪ್ಪ ಆರಾಮದೇನ. ನಿಮ್ಮವ್ವ ಆರಾಮದ?
ಆರಾಮ.
ಅಲ್ಲಕ್ಕ, ಕಾಲ್ ನೋವು ಅಂತಿದಿ, ಇಂತ ಹೌದಾಗ ಹೊರಗ್ ಬಂದ್ ಕುಂತಿ, ಒಳಗ್ ಕುಂದ್ರಬೇಕಿಲ್ಲ.
ರಾಮ ಪಂಚಾಯತ್ ಕಡೆ ಹೋಗುದು ಬಂತ, ಅದಕ್ಕ ಇಲ್ಲೇ ಗಾಳಿ ಸ್ವಲ್ಪ ಕುಂದ್ರವ, ನಾ ಬಂದಿಂದ ಕರ್ಕೊಂಡ್ ಹೋಗ್ತೀನಂದ, ಇಲ್ಲೇ ಕುಂದ್ರಿಸ್ ಹೋಗ್ಯಾನ ನೋಡು.
ಇರ್ಲಿ ಬಿಡವ. ಯಾಕ ಮತ್ತ ಸೊಸಿನ ಅಲ್ಲೇ ಬಿಟ್ಟು ಕುಂತಿ, ಕರ್ಕೊಂಬರೋ ವಿಚಾರ ಏನ್ ಮಾಡಿದಿ?
ಏನ್ ಮಾಡ್ಲಪ್ಪ, ತಮ್ಮನ್ ಮಗಳು ಅಂತ ಮದುವೆ ಮಾಡ್ದೆ. ಇತ್ತಾಗ ರಾಮನು ನನ್ನ ಮಾತ್ ಕೇಳವಲ್ಲ, ಅಕ್ಕಿನೂ ನನ್ ಮಾತ್ ಕೇಳವಳು. ಏನ್ ಮಾಡ್ಲಪ್ಪ ನಾನಾರ?
ನಂದು ಆಟ ಯಾಕ, ಆದ್ರೆ ಏನ್ ಮಾಡುದು, ಸ್ವಲ್ಪ ನನ್ನ ಮಗಳು ಹಠವಾದಿ ಅದಾಳ, ಏನೋ ಸಹಿಸ್ಕೊಂಡು ಹೊಕ್ಕಾರಂತ ನಾ ಮಾಡಿದ್ರ ನನಗೂ ಅದ ಪರಿಸ್ಥಿತಿ ಬಂದೈತಿ.
ತಮ್ಮನ ಮಗಳು ಅಂತ ನಾನು ಸಾಕಷ್ಟು ಕಾಳಜಿ ಮಾಡ್ತೀನಿ ಆಕಿಗೆ. ಆದ್ರ ಸುಳ್ಳ ರಾಮನ್ ತಲೆ ತಿಂತಾಳಪ್ಪ, ಬ್ಯಾರೆ ಇರೋನು ಬ್ಯಾರೆ ಇರೋನು ಅಂತ ಹೇಳಿ. ಮತ್ತೆ ಮಕ್ಕಳನ್ನ ಬ್ಯಾರೆ ಇಟ್ಟು ನಾವ್ ಒಬ್ಬಾಕಿ ಹ್ಯಾಂಗಿರ್ಲಿ, ನೀನ ಹೇಳ ನೋಡೋಣ.
ನಾನಾರ ಏನ್ ಮಾಡ್ಲೇವ, ಎಟ್ಟಿ ಅಂದ್ರ ಬಾಳ ಎಟ್ಟಿ. ನಾನು ಇವತ್ತಕಿನ್ ಕರ್ಕೊಂಡ್ ಬರಬೇಕಂತ ಮಾಡಿದ್ದೆ, ನನ್ನ ಗಂಡ ಬಂದ್ರ ಬರ್ತೀನಿ ಅಂತ ಹಠ ಕೊಟ್ಟು ನಿಂತು. ಅದಕ್ಕ ನೀನ್ ಅటు ದೊಡ್ಡ ಮನಸ್ಸು ಮಾಡಿ ರಾಮನ ಕರಿಯಾಗ ಕಳಿಸ್ಕೊಟ್ಬಿಡಕ.
ಏ ಆಗ್ಬಾರ್ದು ಮಾತಪ್ಪ, ಇನ್ನು ರಾಮನ್ ಸ್ವಭಾವ ಗೊತ್ತೈತಿಲ್ಲ, ನಾ ಹ್ಯಾಂಗ ಹೇಳಪ್ಪ?
ಜೀವನ ಅಂದ್ರ ಒಮ್ಮೆ ಗಂಡರ ಸೋಲ್ಬೇಕು, ಒಮ್ಮೆ ಹೆಂಡತಿರ ಸೋಲ್ಬೇಕು. ಎತ್ತೇರ್ಗೆ ಕ್ವಾಣ ಕೇರಿಗೆ ಎಳ್ಕೊಂಡ್ ಹೋದಂಗ ಇವ್ರು ಹಠ ಮಾಡ್ಕೊಂಡ್ ಕುಂತ್ರ ಮುಂದ್ ಬಾಳೆ ಆಗುದ್ ಹೆಂಗ?
ಇದರ ಸಲುವಾಗಿ ನನಗೂ ಚಿಂತೆ ಮಾಡ್ ಮಾಡ್ ಮಾಡಿ ಸಾಕಾಗಿ ಹೋಗೈತಿ. ಒಬ್ಬಾಕೆ ಕುಂತು ಎಷ್ಟೋ ಸಲ ಅತ್ತೇನಪ್ಪ ನಾನು. ನೋಡಪ್ಪ, ಬಾಳೆ ಸರಿಯಾಗಿರ್ಬೇಕಾದ್ರ ಹೆಣ್ಮಕ್ಳು ತಕ್ಕಿ ಬಗ್ಗೆ ನಡಿಬೇಕಾಗತ್ತ. ಆಕಿನೂ ತಿಳಿದಾಕಿದಾಳ.
ಗಂಡ ಹೆಂಡತಿ ನಡಿ ಕೂಸ್ ನಾಶ ಆಗತ್ತಂತ ಹೇಳಿ ಬಂಗಾರದಂತ ಮೊಮ್ಮಗನ್ ನೋಡಿ ನನಗೂ ಬಹಳ ದುಃಖ ಆಗೈತೆ ಅಕ್ಕ.
ಇರ್ಲಿ ಬಿಡಪ್ಪ, ಇಂದಿಲ್ಲ ನಾಳೆ ಒಳ್ಳೇದಾದೀತು.
ಒಳ್ಳೇದ್ ಆದೀತು ಆದೀತು ಅಂತ ಕಾದ್ ಕಾದ್ ಸಾಕಾಗಿ ಹೋಗೈತೆ ಅಕ್ಕ. ಯಾಕ ಇನ್ನೇನ್ ಆದದ್ದು ಆಗಿ ಹೋಗೈತಿ. ಸ್ವಲ್ಪ ನಿನ್ನ ಮಗ್ಗ ನೀನ ಅటు ಬುದ್ಧಿ ಹೇಳಿ ಕಳಿಸ್ಕೊಡವ ಕರಿಯಾಕ.
ದೇವ್ರು ಒಳ್ಳೇದ್ ಮಾಡ್ತಾನ ನಡಿಯಪ್ಪ. ಎಷ್ಟೊತ್ತಾತ್ ನೀವು ಬಂದು, ನಿಮಗೂ ಹಸು ಆಗಿರ್ಬೇಕು. ನನ್ನೊಂದಿಟ್ಟು ಒಳಗ್ ಕರ್ಕೊಂಡ್ ಹೋಗ್ತೀರಪ್ಪ, ಊಟ ಮಾಡಿಸ್ತೀನಿ.
ಆಯ್ತ್ ನಡಿ, ಆಯ್ತ್ ನಡಿ, ಹಿಡ್ಕೊಲಪ್ಪ ನಿಮ್ಮ ಅಮ್ಮನ ಚಿಕ್ಕ ಹೋಗೋಣ.
ಓಹೋ, ನಮಸ್ಕಾರ ಬಾ ಸಣ್ಣಯ್ಯ.
ಏ ಮಾವರ ಬರ್ರಿ, ನಮಸ್ಕಾರ ರೇ ಮಾವರ. ಈಗ ಬಂದ್ರಣ್ಣ?
ಏನ್ ಕೆಲ್ಸ ಜೋರ್ ನಡೆದಾಗ ಐತಲ್ಲ?
ಏನ್ರಿ ಮಾವರ, ಈಗ ಮಳೆ ಆಗದ ತೊಟ್ಟ ಕಸ ಬಾಳ ಆಗತ್ತಲ್ಲ, ಈಗ ತೆಗಿಯಾಕತ್ತಿದ್ ನೋಡ.
ಹಾ, ಆರಾಮದಿ ನೋಡಪ್ಪ.
ಮತ್ತೇನಂತ್ರಿ ಮಾವ್ರ, ಆರಾಮದಿರಲ್ಲ? ಹ್ಮ್, ಮತ್ತೇನಂತ್ರಿ?
ಏನಿಲ್ಲ, ಅವ ನಿಮ್ ಮಗನ್ ಕರ್ಕೊಂಡ್ ಬಂದಿದ್ನ್ಯಾ, ಬಂದಾನ ಬಂದಾನ.
ಯಾ ಚೋಟೆ ಬಂದಾನ? ಬಾಳ್ ಜೀವ ಅಂದ್ರ ಬಾಳ್ ಜೀವನ ಅನ್ಸಾತಿತ್ತ. ಮನ್ಯಾಗ ಹುಡುಗ ಉರ್ಯಾವನ ಒಬ್ಬ ಓಡಾಡ್ತಾನ, ಮತ್ತ ಅವ ಇಲ್ಲ ಮನಿ ಬಣ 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 ಅಂತಿತ್ ನೋಡ.
ನಾನ್ ಅವ್ನ ಅಲ್ಲೇ ಊರಾಗ ಬಿಟ್ಟು ಬರ್ಬೇಕಂತ ಮಾಡಿದ್ಯಾ. ಕಾಕಾ ಕಾಕಾ ಅಂತ ಒಂದ್ ಅಜ್ಜಿ ಬಡಬರ್ಸ್ತಾನ, ಅದಕ್ಕ ಅವ್ನ್ ಕರ್ಕೊಂಡ್ ಬಂದಿನಿ. ಇಲ್ಲೇ ನಿಮ್ ಮೌನ್ ಕೂಡ ಕುಂತಾನ ಮನ್ಯಾಗ. ಅಕ್ಕಿ ಬಿಡ್ಲಿಲ್ಲಪ್ಪ, ಬಾಳ ತನ ಗುದ್ದಾಡಿ ಊಟ ಮಾಡ್ಸಕ್ ಕಳ್ಸಿಳ.
ಹಾ,
ಅದ ನಿಮ್ ಅಣ್ಣನ್ ಭೇಟಿ ಹಾಕತ್ ಬಂದಿದ್ಯಾ? ಎಲ್ಲಿ ನಿಮ್ಮ ಅಣ್ಣ?
ಅಣ್ಣ ಪಂಚಾಯತಿ ಹೋಗಿ ಅಂತ ಹೋಗ್ಯಾನ ಅವಾಗ, ಇನ್ನೂ ಬಂದಿಲ್ಲ ಮಾವರ.
ಹಾ ಹಾ, ಅಣ್ಣನ್ ನಿಮ್ಮ ಅಣ್ಣನ ಕಡೆನೇ ಕೆಲಸ ಇತ್ತಪ್ಪ.
ಮತ್ತೇನ್ ಕೆಲ್ಸ ಇತ್ತನ? ಏನ್ ಇರ್ತೈತ್ ನಿಮ್ದು? ಅದ ಅಲ್ಲ, ಅಲ್ಲೇ ಪಂಚಾಯತ್ ಅದಾನ, ಬೇಕಾರೆ ಬೆಟ್ಟ ಹಾಕಿದ್ರ ಆಗ್ರಿ.
ಏನಪ್ಪ ನೀವೆಲ್ಲಾ ಹಾಸ್ಯ ಮಾಡುವಂಗಾಗೈತಿ. ಅಲ್ಲೇ ಹೋಗಿ ನಿಮ್ಮ ಅಣ್ಣನ್ ಪಂಚಾಯತಿಗೆ ಭೇಟಿ ಆಗಿ ಬರ್ತೀನಿ.
ಹಾ ರೀ, ಬರ್ತೀನಿ ಮಾವ್ರ, ಹೋಗಿ ಕ್ಯಾಸ್ ಅಣ್ಣ ಕರ್ಕೊಂಬರ್ರಿ, ಮಾತಾಡೋಣಂತ ಇಲ್ಲಿ.
ನೀ ಮನಿ ಕಡೆ ಬರ್ತೀಯಲ್ಲ? ಆಯ್ತಾಯ್ತು, ಅಲ್ಲೇ ಹೋಗಿ ಭೇಟಿ ಆಗಿ ಬರ್ತೀನಿ.
ಹಾ ರೀ, ಆಯ್ತು.
ನಮಸ್ಕಾರ ಮಾವಾರ.
ನಮಸ್ಕಾರ ಹಳೇದವ್ರಿಗೆ, ನಿಮ್ಮನ್ನ ನೋಡಕ್ ಬಂದಿದ್ದೆ.
ಅನ್ಕೊಂಡಿದ್ದೇನ್ರಿ ನಾ, ಮಾವರು ಯಾಕ ಕೇಳಕ್ ಬರೋರು ಬಂದೇ ಇಲ್ಲಲ್ಲ ಅಂತ ಹೇಳಿ ಬಂದಿರಲ್ಲ ಇವತ್ತರ.
ಬರಬೇಕಲ್ಲಪ್ಪ, ಯಾಕಂದ್ರ ನೀವು ಆಡ್ಕೊಳ್ಳುವಂಗ ಆಗಿಬಿಟ್ಟೈತಿ. ಏನ್ ಮಾಡುದು, ಅದು ಅದ್ರ ಹಠ ಬಿಡವಲ್ದು, ನೀ ನಿನ್ ಹಠ ಬಿಡವಲ್ದು. ಏನ್ ಮಾಡುದು, ಎರಡೂ ಕಳವಳೆನ ಅದಾವ ಅಂತೇಳಿ ಕಳ್ ಹೆಚ್ಚುಕೊಳ್ಳಕತ್ತೀವಿ ನಾವು. ಹೊರಗಿಲ್ದಾಗಿದ್ರೆ ಇಟ್ಟೊತ್ತಿಗೇನ ಅದ್ರ ಕತಿನ ಬ್ಯಾರೆ ಇತ್ತದು.
ಅಂದ್ರೇನು ಮಾವ, ನಿನ್ನ ಸಿಟ್ಟು ನೋಡಿದ್ರ ಉಕ್ಕಕ್ ಹತ್ತೈತಿ ಅಂತ ಕಾಣತ್ತ. ಅದೇನು ಹೊರಗ್ ಮಾಡ್ಬೇಕಂತಿದ್ಯಲ್ಲ, ಅದನ್ನ ನಮ್ಯಾಗ ಮಾಡ್ಬಿಡು.
ಹ್ಮ್, ಆ ಸಿಟ್ಟು ಮಾಡಿದ್ದು ನಿನ್ ಮ್ಯಾಗ ಅಲ್ಲಪ್ಪ, ನನ್ನ ಮಗಳು ಕೆಟ್ಟ ಹಠವಾಗಿದ್ದಕ್ಕ ಆ ನಮೂನಿ ಮಾಡಸತ್ ನನಗ. ಹೋಲಿ, ಸ್ವಲ್ಪ ನೀ ದೊಡ್ಡ ಮನಸ್ಸು ಮಾಡಿ ಬಂದು ಕರ್ಕೊಂಡು ಹೋಗ್ಬಿಡಪ್ಪ. ಕೈ ಮುಗಿದು ಹೇಳ್ತೀನಿ.
ಮಾವ, ನನಗೂ ಗೊತ್ತಾಗತ್ತ, ಹೆಣ್ಣು ಕೊಟ್ಟ ಮನೆಗೆ ಕಣ್ಣಾಗಬೇಕು. ಈ ಹೆಣ್ಣು ಹಡದಿಂದ ನಿನ್ನ ತ್ರಾಸ ನಿನ್ನ ಬೆನ್ನಿಂದ ಒಳಗಿಂದ ಐತಿ ಅಂತ ನಾನು ಬಹಳ ಸಂಭಾಳಿಸೀನಿ. ಅವನ ಪರಿಸ್ಥಿತಿ ನೋಡ್ತಿ, ನಿನಗೇನ್ ಬೇರೆನಾ? ನಿಮ್ಮ ಅಕ್ಕ ಹೌದಲ್ಲ, ಆಕಿನ್ನ ಈ ಅಭಿಷೇಕ ಕುಂದರ್ಸ್ಬೇಕು, ಒಬ್ಬರು ಬೇಕ.
ಹೌದು, ಬೇಕಾ ಬೇಕಾ.
ಇಂಥದ್ರಾಗ ಬ್ಯಾರೆ ಇದ್ದು ಬಾಳೆ ಮಾಡೋಣ ಅಂತಾಳಲ್ಲ ನಿನ್ನ ಮಗಳು. ನಾ ಹಂಗ ಬ್ಯಾರೆ ಆದ್ರೆ ನಿನಗರ ಚಂದ ಕಾಣತ್ತ?
ಅದು ನನಗೂ ಗೊತ್ತೈತಿ ಅಪ್ಪ. ಯಾಕಂದ್ರ ಆಕಿ ನಮ್ಮ ಅಕ್ಕ, ಒಂದ ಕಳ್ಳಿನಾಗ ಹುಟ್ಟಿ ಬಂದವ್ರು ನಾವು. ಆಕಿ ತ್ರಾಸ ಹೆಂಗೈತಿ ಅನ್ನೋದು ನನಗೂ ಗೊತ್ತೈತಿ. ಆದ್ರೂ ಸ್ವಲ್ಪ ನೀನ ದೊಡ್ಡ ಮನಸ್ಸು ಮಾಡಪ್ಪ,
ಮಾವ, ಇದ್ರಾಗ ದೊಡ್ಡ ಮನಸ್ಸು ಮಾಡಕ್ಕ ಏನ್ ಬ್ಯಾರೆದೈತಿ ಹೇಳು? ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತಿ. ಮಾವನ ಮಗಳಂತ ನಾ ಸುಮ್ಮನೆ ಅದೀನಿ. ಇನ್ನ ತಾಯಿನ ಬಿಟ್ಟಂತೂ ನಾನು ಬ್ಯಾರೆ ಆಗೋದಿಲ್ಲ. ಮತ್ ನೀ ಅದ್ ಹೇಳಿ ಕಳಿಸ್ತೀನಂದ್ರ ನಾ ಕರಿಯಾಕ್ ಬರ್ತೀನಿ ಮಾವ.
ನೀನ ದೊಡ್ಡ ಮನಸ್ಸು ಮಾಡಪ್ಪ.
ಈ ಬಾಳೆ ಒಂದ್ ಸುದ್ದ ಆಗ್ಬೇಕಂತ ನನಗೂ ಐತಿ. ಆಯ್ತು, ಇದೊಂದ್ಸಲ ಕರಿಯಾಕ್ ಬರ್ತೀನಿ ಮಾವ. ಮುಂದೆ ದೇವ್ರಿಚ್ಛೆ, ನಾ ಹೇಳಂಗಾಗೋದಿಲ್ಲ. ನಿನಗೂ ನೋಡಿ.
ನಮಸ್ಕಾರ R M D channel ವೀಕ್ಷಕ ಅಭಿಮಾನಿ ದೇವರುಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ, ಚಾನಲ್ ಅನ್ನ ಬೆಳೆಸಿ, ಕಲಾವಿದರನ್ನ ಉಳಿಸಿ. ನಮಸ್ಕಾರ.